ರನ್ ಫಾರ್ ನೇಚರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಮಾರೋಪದ ಅಂಗವಾಗಿ ನೂರ ಐವತ್ತು ಸಸಿ ನೆಡುವ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ನಗರದ ತೋಳನಕೆರೆ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವಸುಂಧರಾ ಫೌಂಡೇಶನ್ ಅಧ್ಯಕ್ಷರಾದ ಅಧ್ಯಕ್ಷರಾದ ಮೇಘಾ ರಾಜ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Green Karnataka Association Hubballi, Vasundhara Foundation ಹಾಗೂ ವಿಕೇರ್ ಫೌಂಡೇಶನ್ ಜಂಟಿಯಾಗಿ ವಿವಿಧ ಸಮಾಜಮುಖಿ ಕೆಲಸಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಅದರಂತೆ ಇಂದು ರನ್ ಫಾರ್ ನೇಚರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಮಾರೋಪ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಹಸಿರಾಗಿರುವ ಉದ್ದೇಶದಿಂದ ನೂರ ಐವತ್ತು ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ನಗರದ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಮಹಾಪೌರರಾದ ವೀಣಾ ಭಾರದ್ವಾಜ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿರಲಿದ್ದಾರೆ ಎಂದು ಅವರು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ನಡೆದಂಥ ಕಾರ್ಯಕ್ರಮದ ಸಮಾರೋಪವಾಗಿ ಒಂದು ನೂರ ಐವತ್ತು ಸಸಿಗಳನ್ನು ತೋಳನಕೆರೆ ಉದ್ಯಾನದಲ್ಲಿ ಇವತ್ತು ಮುಖ್ಯ ಪೂಜ್ಯ ಮಹಾಪೌರರು ಹಾಗೂ ಗಣ್ಯ ಉದ್ಯಮಿಗಳ ಆ, ಎಲ್ಲರೂ ನಮಗೆ ಯಾರ್ಯಾರು ಸಹಾಯ ಸಹಕಾರ ಮಾಡಿದ್ದಾರೆ ಈ ಒಂದು ದೊಡ್ಡ ಒಂದು ಯೋಜನೆಗೆ, ಆ, ಅವ್ರನ್ನ ಎಲ್ಲರನ್ನೂ ಬರಮಾಡಿ ನಾವು ಅದೊಂದು ಸಮಾರೋಪವನ್ನು ಮಾಡಿದ್ವಿ. ಅದೇ ರೀತಿ ಮುಖ್ಯವಾಗಿ ನಮಗೆ ಪ್ರಹ್ಲಾದ್ ಜೋಶಿ ಅವರು ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದರು. ಅವ್ರಿಗೂ ನಾವು ಒಂದು ಐದು ಸಾವಿರ ಗಿಡ ಹಚ್ಚಲಿಕ್ಕೆ ನಮಗೆ ನಿಮ್ಮ ಸಿ ಎಸ್ ಆರ್ ಯಾವ್ದಾದ್ರು ಕಂಪ್ನಿಯಿಂದ ಕೊಡಿಸ್ರಿ, ನಾವು ಇಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಐದು ಸಾವಿರ ಗಿಡ ಹಚ್ತೀವಿ ಅಂತ ಹೇಳಿದ್ವಿ. ಅವ್ರು ಅದೇ ರೀತಿ ಕೋಲ್ ಇಂಡಿಯಾ ಕಂಪ್ನಿ ಲಿಮಿಟೆಡ್ ಅವರ ಬ ಅವರ ವ್ಯಾಪ್ತಿಗೆ ಬರುವಂಥ ಒಂದು ಕಂಪ್ನಿಯಿಂದ ನಾಲ್ಕು ಸಾವಿರ ಗಿಡಕ್ಕೆ ಅವರು ಒಂದು ಸಿ ಎಸ್ ಆರ್ ಫಂಡ್ ಕೊಡಿಸಿದ್ರು. ಅದರದ ಭಾಗವಾಗಿ ನಾವು ಸರ್ ಹೇಳ್ದಂಗೆ ಆ, ರಾಯಣ್ಣ ನಗರ ಇರ್ಬೋದು, ತೋಳನಕೆರೆ, ರಾಯನಾಳ್ ಕೆರೆ.
ಸುದ್ದಿಗೋಷ್ಠಿಯಲ್ಲಿ ಗ್ರೀನ್ ಕರ್ನಾಟಕ ಅಸೋಸಿಯೇಷನ್ ಅಧ್ಯಕ್ಷರಾದ ಚನ್ನು ಹೊಸ್ಮನಿ, ವಿಕೇರ್ ಫೌಂಡೇಶನ್ ಅಧ್ಯಕ್ಷರಾದ ಗಂಗಾಧರ್ ಗುಜಮಾಗಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news Hubballi.